ಚರ್ಮವನ್ನು ತೆಗೆದು ಪಾದರಕ್ಷೆಗಳನ್ನ ಮಾಡಿ ಅಪ್ಪ ಬಸವಣ್ಣನವರಿಗೆ ಅರ್ಪಿಸೋಣ ಅಂತ ಒಂದು ಲೈನ್ನಲ್ಲಿ ಬಿಡಿಸ್ತಾರೆ. ಹೋಗಿ ಪಾದರಕ್ಷೆಗಳ ತಂದು ಒಯ್ದು ಕೊಡ್ತಾರೆ. ನಾವು ಏನ್ ಚಂದ ಬಾಟ ಮಾಡ್ಕೊಂಡು ಮಾಡಿದೆ, ಮಗಳೇ ಬಾಯಿ ಕಟ್ಟಂತ ಕಸ್ಕೊಂಡು ಹಾಕೋತೀನಿ. ಆದ್ರೆ ಬಾಪ ಬಸವಣ್ಣವ್ರು ಮೆಟ್ಲಿಲ್ಲ. ಇದು ನನಗೆ ಸಲ್ಲುವಂಥದ್ದಲ್ಲ, ಕೂಡಲ ಸಂಗಮ ದೇವನಿಗೆ ಸಲ್ಲುವಂಥದ್ದು ಅಂತೇಳಿ ತಲೆ ಮೇಲೆ ಇಟ್ಕೊಂಡು ಕುಣಿದಂಥ ಮಹಾನ್ ಮಾನವತಾವಾದಿ, ಸಮತಾವಾದಿ, ಈ ದೇಶ ಕಂಡ, ಈ ವಿಶ್ವ ಕಂಡ ಮಹಾನ್ ಚೇತನನ ನಾವು ಸ್ಮರಣೆ ಮಾಡ್ತಾ, ಯಾರಾದರೂ ಸಿಕ್ಕರೆ ಹರಳಯ್ಯ ಕಲ್ಯಾಣನ್ನು ನೆನಪು ಬರಲಿ, ಶರಣು ಶರಣಾರ್ಥಿ ಅಂತ ನೆನಪು ಬರಲಿ. ನೀವು ಇಂಗ್ಲೀಷರೇ ಕಲೀರಿ, ವಿಜ್ಞಾನರೇ ಕಲೀರಿ, ಈ ನೆಲದ ಮಕ್ಕಳು ನೀವು. ಈ ಸಂಸ್ಕೃತಿಯನ್ನು ರೂಢಿಸಿಕೊಂಡು ಈ ವಿಜ್ಞಾನದಲ್ಲಿ ಸಾಧಕರಾಗಿರಿ ಅಂತ ಹೇಳ್ತಾ, ವಿಜ್ಞಾನದ ಜೊತೆಗೆ ಸಮಾಜ ಸುಧಾರಕರಾಗ್ರಿ ಅನ್ನುವಂಥ ಮಾತನ್ನ ಹೇಳಿ ನಿಮ್ಮೆಲ್ಲರಿಗೂ ಹಾಯ್ ಹೇಳಲ್ಲ, ಬಾಯ್ ಹೇಳಲ್ಲ. Go back to, go back to Basava ಪರಂಪರೆ, ಗೋ ಬ್ಯಾಕ್ ಟು ಶರಣ ಪರಂಪರೆ. ಮತ್ತೆ ವಾಪಸ್ ಹೋಗೋಣ, ಮತ್ತೆ ಮರಳಿ ಶರಣ ಶರಣಾರ್ಥಿ ಹಾಯ್ ಬಾಯ್ ಸಂಸ್ಕೃತಿಯ ಇರ್ಲಿ ಅನ್ನೋರು ಅಲ್ಲ. ನಾನಿವತ್ತು ಪಾಠ ಕಲ್ತೀನಲ್ಲ, ಮುಡುಬಿ ಗುಂಡೇರವ್ರು ಬಂದರು. ಈ 5033 ಏನು ಕಾರ್ಯಕ್ರಮಗಳದ್ದು ರೂವಾರಿ ಬಂದು ಕೂತರು. ಆ ಕಾರ್ಯಕ್ರಮ ಸಂಭ್ರಮ ನಮ್ಮ ಶಾಲೆ ಒಳಗಾಯ್ತು. ಅದು ಯಾರೋ ಸೇಡಂದಿರು ಬಂದಿರು, ಎಷ್ಟು ಚಂದ ಮಾತಾಡಿದ್ರು ಅಂತೇಳಿ ನನಗೆ ಶಬಾಷ್ಗಿರಿ ಕೊಟ್ಟು ಹೋಗೋದು ಬೇಡ. ನನ್ನಲ್ಲಿ ಏನು ಹೇಳಿದಲ್ಲಿ ನೀವು ಪಾಲಿಸ್ರಿ. ನಾನು ಸ್ವಲ್ಪ ಸ್ವಲ್ಪ ಪ್ರಯತ್ನ ಮಾಡ್ತೀನಿ, ಬರೀ ಹೇಳೋದಲ್ಲ, ನನ್ನ ಜೀವನದಲ್ಲಿ ನಾನು ಪಾಲಿಸೋ ಪ್ರಯತ್ನ ಮಾಡ್ತೀನಿ ಅನ್ನುವಂಥ ಮಾತನ್ನು ಹೇಳಿ ನಿಮ್ಮೆಲ್ಲರಿಗೂ ಹಾಯ್ ಹೇಳಲ್ಲ, ಬಾಯ್ ಹೇಳಲ್ಲ, ಹೇಳಿ ನೋಡೋಣ. ಇನ್ನೊಮ್ಮೆ ಹೇಳಿ.